ಈಗ ನೋಡ್ರಪ್ಪ, ಈಗ ಓಕೆನಾ? Sound clear? ಕಲ್ಲು ಮಣ್ಣು, ದ್ವಿರುಕ್ತಿ, ಜೋಡ್ನುಡಿ, ಅನುಕರಣ, ಅವ್ಯಯ ಮತ್ತು ನುಡಿಗಳು ಅಂತ ಇದೆ. ಹಾ, ನುಡಿಗಳು ಅಥವಾ ನುಡಿಕಟ್ಟು ಅಂತ ಬರ್ಬೋದು. ಸೊ ಇಲ್ಲಿ ಕಲ್ಲು ಮಣ್ಣು, ಕಲ್ಲಿನ ಜೊತೆಗೆ ಮಣ್ಣು ಹಾ ಕಂಡು ಬರ್ತಾ ಇದೆ, ಇದು ಜೋಡ್ನುಡಿ ಆಗಿರ್ತದೆ. ಆಪ್ಷನ್ ಬಿ, ಬಿ ಅಂತಕ್ಕಂಥ ಸರಿ ಉತ್ತರ. ಮಹೇಂದ್ರ ಅವರ ನಮಸ್ಕಾರ. ಮತ್ತೆ ಯಾರು ಜಾಯ್ನ್ ಆಗಿರಿ, welcome to the class. ಜೋಡ್ನುಡಿ ಅಂತಕ್ಕಂಥದ್ದು ಕಲ್ಲು ಮಣ್ಣು, ಸರಿನಾ? ನೆಕ್ಸ್ಟ್ ಈ ಪ್ರಶ್ನೆ ಗಮನಿಸ್ಕೊಳ್ಳಿ. ಪ್ರವಳಿಕ ಅವರೇ ನಮಸ್ಕಾರ, ದೇವೇಂದ್ರ ನಮಸ್ಕಾರ. ಮತ್ತೆ ಯಾರು ಜಾಯ್ನ್ ಆಗಿರಿ, welcome to the class. ಯಾರು ಸ್ನೇಹಿತರು ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿ. ಇಲ್ಲಿ ಕ್ವಶನ್ಸ್ ಗಮನಿಸ್ಕೊಳ್ರಿ, ಆಯ್ಕೆಗಳನ್ನ ನೋಡ್ರಿ. ಸಾಧಿತ ಧಾತು, ಸಹಜ ಧಾತು, ಪ್ರೇರಣಾತಕ ಧಾತು, ಮೇಲಿನ ಎಲ್ಲ ಅಂತ ಇದೆ. ಓಕೆ, ಹಾಗಾದ್ರೆ ಬಳಸು ಎಂಬುದು ಡ್ಯಾಶ್ ಆಗದ. ಬಳಸು ಎಂಬುದು ಏನಾಗದ ನೋಡ್ರಿ.
ಆ ಲಕ್ಕಿ ಅವರೇ, ಅಶು ಅವರೇ, ಹಾ ದ್ರಾಕ್ಷಾಯಣಿ ಅವರ ನಮಸ್ಕಾರ, ಗಂಗಾಚಾರ್ಯ ಅವರ ನಮಸ್ಕಾರ, ಸಹನಾ ಶಾಯಿನ್ ಅವರ ನಮಸ್ಕಾರ. ಸುಮಾರು ಉತ್ತರಗಳು ಬಿ ಬರತ್ತಾ ಇದೆ. ಸಹಜ ಧಾತು ಇಸು ಎನ್ನುವಂತ ಪ್ರತ್ಯಯ ಬಂದದ. ಆದ್ರೆ ಇದನ್ನ ಗಮನಿಸ್ಕೊಡ್ರಿ, ಮೂಲದಲ್ಲಿ ಇಸು ಪ್ರತ್ಯಯ ಹಚ್ಕೊಂಡ್ ಬಂದದ. ಬಳಸು, ಅರಸು, ಆ ಗುಡಿಸು ಇವೆಲ್ಲಗಳನ್ನ ನೀವು ಸಾಧಿತ ಧಾತು ಅನ್ನಂಗಿಲ್ಲ. ಮೂಲದಲ್ಲೇ ಇಸು ಪ್ರತ್ಯಯ ಹಚ್ಚಿದ್ ಬಂದಿದ್ರಿಂದ ಇದನ್ನ ಸಹಜ ಧಾತು ಅಥವಾ ಮೂಲ ಧಾತು ಅಂತ ಕರೀರಿ. ಸರಿ, ಹಾಗಾದ್ರೆ ಇದನ್ನ ಗಮನಿಸ್ಕೊಡ್ರಿ. ಮಾಡಿಸು ಎಂಬುದು ಏನಾಗ್ತದ್ರಿಪ್ಪ? ಮಾಡಿಸು ಸೇಮ್ ಆಯ್ಕೆಗಳೇ. ಮೋಹನ್ ನಮಸ್ಕಾರ, ಹ್ಮ್ ಲೋಹರ್ ನಮಸ್ಕಾರ ರೀ. ಮಾಡಿಸು, ಮಾಡಿಸು ಅಂತ ಬಂದಾಗ ನೀವು ಅದನ್ನ ವಿಂಗಡಣೆ ವಿಂಗಡಣೆ ಮಾಡ್ಬೇಕು, ಬಿಡಿಸ್ಬೇಕು. ಇಲ್ಲಿ ಗಮನಿಸ್ಕೊಡ್ರಿ, ಮಾಡು ಅದಕ್ಕೆ ಇಸು ಅಂತ ಕಂಡು ಬರ್ತಾ ಇದೆ. ಮಾಡು ಎನ್ನುವುದೇನಾಗದ? ಧಾತು ಆಗ್ಯದ. ಧಾತು ಮೇಲೆ ನೀವು ಇಸು ಪ್ರತ್ಯಯ ಹಚ್ಚಿದಾಗ ಹುಟ್ಟುವಂಥದ್ದು ಪ್ರೇರಣಾತ್ಮಕ ಧಾತು. ಓಕೆ, ಆಮೇಲೆ ನೆಕ್ಸ್ಟ್ ಗಮನಿಸ್ಕೊಡ್ರಿ, ರಕ್ಷಿಸು ಅಂತ ಇದೆ. ಇದನ್ ಬಿಡಿಸ್ರಿ. ಆ ಇದು ಯಾವ್ದಾಗ್ತದ ನೋಡ್ರಿ, ರಕ್ಷಿಸು. ಶೈಲಜಾ ಅವರ ನಮಸ್ಕಾರ. ರಕ್ಷಿಸು ಏನಾಗ್ತದ ನೋಡ್ರಿ, ರಕ್ಷಣೆ ಅದಕ್ಕೆ ಇಸು ಆಗತ್ತ. ಈ ರಕ್ಷಣೆ ಅನ್ನುವಂಥದ್ದು ಏನಾಗ್ಯದ? ನಾಮ ಪ್ರಕೃತಿ ಆಗ್ಯದ, ಹೌದಾ? ನಾಮ ಪ್ರಕೃತಿ ಇಲ್ಲವೇ ಅನುಕರಣ ಅವ್ಯಯಗಳ ಮೇಲೆ ಇಸು ಪ್ರತ್ಯಯ ಹಚ್ಚಿದಾಗ ಹುಟ್ಟುವಂಥದ್ದೇ ಸಾಧಿತ ಧಾತು ಅಥವಾ ಅದಕ್ಕೆ ಇನ್ನೊಂದ್ ಹೆಸರು ಪ್ರತ್ಯಯಾಂತ ಧಾತು ಅಂತ ಕೂಡ ಕರೀತಾರೆ. ಪ್ರತ್ಯಯಾಂತ ಧಾತು ಅನ್ರಿ, ಸಾಧಿತ ಧಾತು ಅಂದ್ರೆ ಎರಡು ಒಂದೇ. ಸೊ ಇದ್ರ ಮೂಲಕ ನೀವು ಕಂಡುಕೊಳ್ಳುವಂತ ಅಂಶ ಏನಂದ್ರ, ನೀವು ಧಾತು ಮೇಲೆ ಇಸು ಪ್ರತ್ಯಯ ಹಚ್ಚಿದ್ರ ನಿಮ್ಗೆ ಸಿಗುವಂಥದ್ದು ಪ್ರೇರಣಾರ್ಥಕ ಧಾತು. ಓಕೆ, ಅದೇ ನಾಮ ಪ್ರಕೃತಿ ಅಥವಾ ಅನುಕರಣ ಅವ್ಯಯ ಇದ್ರ ಮೇಲೆ ಇಸು ಪ್ರತ್ಯಯ ಹಚ್ಚಿದ್ರ ನಿಮಗೇನ್ ಸಿಗುತ್ತಂದ್ರ ಸಾಧಿತ ಧಾತು ಸಿಗತ್ತ. ಸಾಧಿತ ಧಾತು ಅಥವಾ ಅದಕ್ಕ ಪ್ರತ್ಯಾಂತ ಧಾತು ಅಂತ ಕೂಡ ಕರಿತಾ ಬರ್ತಾರೆ. ತಿಳಿತಾ? ಇದನ್ನ ತಿಳ್ಕೊಳ್ರಿ, ಕನ್ಫರ್ಮ್ ಮಾಡ್ಕೊಳ್ರಿ. ಇದ್ರ ಮೇಲೆ ಒಂದ್ ಅಂಕ ಫಿಕ್ಸ್. ಹ ಇದಿಷ್ಟು ನಿಮ್ಗೆ ಗೊತ್ತಿತ್ತು ಅಂದ್ರ ಈ ಒಂದು ಅಂಕ ನಿಮ್ ಜೇಬಲ್ಲಿ ಇದ್ದಂಗ. ಈ ಕಾನ್ಸೆಪ್ಟ್ ಮೊದಲು ಕ್ಲಿಯರ್ ಮಾಡ್ಕೋಬೇಕಷ್ಟೇ. ಓಕೆ, ಸರಿ, ನೆಕ್ಸ್ಟ್ ಬನ್ರಿ ಮುಂದಿಂದು. ಭುವನೇಶ್ವರಿ ಅವರೇ, ದೀಪ ಅವರೇ ನಮಸ್ಕಾರ ರೀ. ಇದ್ದಾಗ ಹಿರಿಯಣ್ಣ, ಇಲ್ಲದಾಗ ಡ್ಯಾಶ್ ಅಂತ ಇದೆ. ಗಾದೆಯನ್ನ ಪೂರ್ಣಗೊಳಿಸ್ರಿ. ಕೆಲವ್ರು ಇರ್ತಾರ ನೋಡ್ರಿ, ತುಂಬಾ ಬಿಂದಾಸ್ ಜೀವನ, ಏ ಬಾರೋ, ಹ ಎಲ್ಲ ಯಾಕೆ ತಲೆ ಕೆಡಿಸ್ಕೊಂತೀನಿ ನಾನಿರುವಾಗ ಅಂತ ಹೇಳುವಂಥದ್ದು. ಓಕೆ, ಇದ್ದಾಗ ಹಿರಿಯಣ್ಣ, ಇಲ್ದಾಗ ಕಿರಿಯಣ್ಣ. ಇದ್ದಾಗ ಏನ್ ಮಾಡ್ಬಿಡೋದು, ಎಲ್ಲವನ್ನ ಖರ್ಚು ಮಾಡ್ಬಿಡೋದು. ಕಿರಿಯಣ್ಣ ತಿರಿಯಣ್ಣ ಎರಡದಾವ ಇಲ್ಲಿ. ಕೆಲವು ಜನಕ್ಕೆ ಆಗ್ಲೇ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಯಾವ. ಒಂದು ಕಿರಿಯಣ್ಣನೋ ಅಥವಾ ತಿರಿಯಣ್ಣನೋ. ಇದ್ದಾಗ ಹಿರಿಯಣ್ಣ, ಇಲ್ದಾಗ ತಿರಿಯಣ್ಣ ಅಂದ್ರೆ ಬೇಡೋದು. ಇದ್ದಾಗ ದಾನ ಮಾಡ್ಬಿಡೋದು, ಎಲ್ಲ ಕೊಟ್ಬಿಡೋದು. ಇಲ್ದೇ ಇರುವಾಗ ಏ ನನ್ ಕಡೆ ಎಲ್ಲ ಒಂದ್ ಸ್ವಲ್ಪ ಕೊಡ್ತೀಯನೋ ಕೇಳೋದು. ಸೊ ಹಂಗಾಗಿ ಇದು ಕಿರಿಯಣ್ಣ ಅಲ್ಲ, ತಿರಿಯಣ್ಣ. ತಿರಿಯೋದು ಅಂದ್ರೆ ಕೇಳೋದು, ಬೇಡೋದು ಅಂತ ಅರ್ಥ ಕೊಡತ್ತ. ಇದೊಂದು ಗಾದೆ.
ಹಾಗಾಗಿ ಯಾವಾಗ್ಲೂ ಕೂಡ ಏನಪ್ಪಾ ಅಂದ್ರ ಸಮಯ ಸಂದರ್ಭಕ್ಕೆ ತಕ್ಕಂತೆ ನೋಡಿ ಖರ್ಚು ಮಾಡ್ಬೇಕು, ಇದ್ದದನ್ನೆಲ್ಲ ಖರ್ಚು ಮಾಡಬಾರ್ದು ಅನ್ನುವಂತ ಲೆಕ್ಕ ಇಲ್ಲಿ ಕಂಡ್ಬರುತ್ತೆ. ಸರಿ, ಇನ್ ಇಲ್ಲೊಂದು ಪ್ರಶ್ನೆ ಇದೆ, ಗಮನಿಸ್ಕೋಬೇಕು ನೀವು. ಏನಪ್ಪಾ ಪ್ರಶ್ನೆ ಅಂತಂದ್ರೆ, ಅಷ್ಟೈಶ್ವರ್ಯ ಡ್ಯಾಶ್ ಅಂತ ಇದೆ. ಓಕೆ, ಹಾಗಾದ್ರೆ ಇಲ್ಲಿ ಎಷ್ಟು ಮಾತ್ರೆಗಳದಾವ? ಓಕೆ, ನಿಮ್ಮ ಆಯ್ಕೆಗಳು ಏಳು, ಆರು, ಎಂಟು, ಒಂಬತ್ತು. ಎಷ್ಟು ಮಾತ್ರೆಗಳು ಕಂಡು ಬರ್ತಾವ ನೋಡ್ರಿ. ಅಷ್ಟೈಶ್ವರ್ಯ, ನಾ ಮಾತ್ರೆಗಳಿಗೆ ಹಾಕತ್ತೇನೆ. ಎಷ್ಟು ಮಾತ್ರೆಗಳು? ಅಷ್ಟ ಅದಕ್ಕೆ ಐಶ್ವರ್ಯ, ಅಷ್ಟೈಶ್ವರ್ಯ, ವೃದ್ಧಿ ಸಂಧಿ ಕರೆಕ್ಟೇ, ಬಟ್ ಮಾತ್ರೆಗಳೆಷ್ಟು ನೋಡ್ರಿ. ಒತ್ತಕ್ಷರ ಹಿಂದಿನ ಅಕ್ಷರ ಗುರು ಮಾಡ್ತೀರಿ, ಅಗೇನ್ ಒತ್ತಕ್ಷರ ಹಿಂದಿನ ಅಕ್ಷರ ಗುರು ಮಾಡ್ತೀರಿ, ಅರ್ಕಾವತಿ ಹಿಂದಿನ ಅಕ್ಷರ ಅಗೇನ್ ಗುರು ಆಗುತ್ತ. ಓಕೆ, ಇನ್ ಇಲ್ಲಿ ಲಘು ಆಗುತ್ತ. ಸೊ ಎರಡು ನಾಲ್ಕು ಆರು ಒಂದು ಏಳು, ಏಳು ಆಗಿರ್ತದೆ. ಏಳು ಮಾತ್ರೆಗಳು ನಿಮ್ಮಲ್ಲಿ ಕಂಡು ಬರ್ತಾವ. ಏಳು ಎಂಟು ಹೆಂಗ್ ಮಾಡಕತ್ತೀರಿ? ಏಳು ಅಲ್ವಾ? ಎರಡು ನಾಲ್ಕು ಆರು ಕೊನೆಗೆ ಒಂದು ಏಳು, ಏಳೇ ಮಾತ್ರೆಗಳು. ಸರಿ, ಇನ್ನೊಂದು ಗಮನಿಸ್ಕೊಡ್ರಿ. ಮುಂದಿನ ನೋಡ್ರಿ, ಆ ಇದೊಂದ್ ಗಾದೆ, ಕಾಲಿಗೆ ಬಿದ್ದು ಡ್ಯಾಶ್ ಉಚ್ಚಿಕೊಂಡ್ರಂತೆ. ಈ ಗಾದೆನ ಪೂರ್ಣಗೊಳಿಸ್ರಿ. ಪಾದರಕ್ಷೆ, ಉಗುರು, ಕಾಲ್ಗಡಗ, ಕಾಲುಂಗುರ. ಶರಣಾಗತರಾದಂತೆ ನಟಿಸೋದು. ಹಾ, ಆ ರೀತಿ ಮಾಡ್ಕೊಂಡು ತಮ್ದು ಕೆಲಸ ಮಾಡ್ಕೊಂತ ಜನ ಕೆಲವ್ರು ಇರ್ತಾರ. ಅಂದ್ರೆ ಹೇಳ್ತಿರ್ತಾರ ನೋಡ್ರಿ, ಏನಂದ್ರ ಕಾರ್ಯವಾಸ್ತಿ ಕತ್ತೆ ಕಾಲು ಅನ್ನುವಂತ ಲೆಕ್ಕದಲ್ಲಿ ಅವರು ವಿಚಾರ ಮಾಡ್ತಿರ್ತಾರ. ಸೊ ಅದು ಏನು, ಕಾಲಿಗೆ ಬಿದ್ದು ಕಾಲುಂಗುರ ಉಂಚ್ಕೊಂಡಂತೆ, ಕಾಲಿಗೆ ಬಿದ್ದು ಕಾಲುಂಗುರ ಉಚ್ಚಿಕೊಂಡಂತೆ, ಆಪ್ಷನ್ ಡಿ ಆಗತ್ತ. ಸರಿ, ಇಲ್ಲೊಂದು ಪ್ರಶ್ನೆ ನೀವು ಗಮನಿಸ್ಕೊಳ್ರಿ. ಸೂಕ್ತಿ ಸುಧಾರಣವ, ರನ್ನಕಂದ, ಪಂಚತಂತ್ರ, ಶಬ್ದಮಣಿ ದರ್ಪಣ. ನಾಲ್ಕ ಕೇಳದವ. ಕನ್ನಡದ ಮೊದಲ ಕಥಾ ಸಂಕಲನ ಡ್ಯಾಶ್. ಕನ್ನಡದ ಮೊಟ್ಟ ಮೊದಲ ಕಥಾ ಸಂಕಲನ ಯಾವ್ದು ನೋಡ್ರಿ? ಕನ್ನಡದ ಮೊಟ್ಟ ಮೊದಲ ಕಥಾ ಸಂಕಲನ ನೋಡ್ರಿ, ಗಮನಿಸ್ಕೊಡ್ರಿ. ಕೆಲವ್ರು ಎ ಕೊಡಕತ್ತೀರಿ, ಕೆಲವ್ರು ಸಿ ಕೊಡಕತ್ತೀರಿ.
ಕಥಾ ಸಂಕಲನ. ನಾನ್ ಕೇಳಿದ್ದು ಕನ್ನಡದ ಮೊದಲ ಕಥಾ ಸಂಕಲನ ಅಂದ್ರೆ ಕಥೆಗಳ ಗುಚ್ಛ, ಸಂಕಲನ ಅಂದ್ರೆ ಒಟ್ಟು ಅಂತ ಹೇಳ್ತಾ ಬರ್ತೀರಿ. ಕನ್ನಡದ ಮೊಟ್ಟ ಮೊದಲ ಕಥಾ ಸಂಕಲನ ಕೇಳಿದ್ರೆ ನೀವ್ ಹೇಳುವಂತ ಉತ್ತರ ಪಂಚತಂತ್ರ ಅಥವಾ ಕರ್ನಾಟಕ ಪಂಚತಂತ್ರ. ಯಾರ್ದು ಅಂತಂದ್ರ ದುರ್ಗಸಿಂಹಂದಾಗಿರ್ತತಿ, ದುರ್ಗಸಿಂಹ. ಹಂಗಾರ ಮಲ್ಲಿಕಾರ್ಜುನ ಕವಿ ಬರದ, ಮಲ್ಲಿಕಾರ್ಜುನ ಕವಿ ಬರದ್ನಲ್ಲ, ಇದೇನ್ರಿ ಅಂತ ಕೇಳ್ಬೋದು. ಸೂಕ್ತಿ ಸುಧಾರಣವ, ಇದು ಕನ್ನಡದ ಮೊದಲ ಕನ್ನಡದ ಮೊದಲ ಸಂಕಲನ ಗ್ರಂಥ. ಓಕೆ, ಕನ್ನಡದ ಮೊಟ್ಟ ಮೊದಲ ಸಂಕಲನ ಗ್ರಂಥ ಅಂತ ಕೇಳಿದ್ರ ಸೂಕ್ತಿ ಸುಧಾರಣವ ಹೇಳ್ರಿ. ಆದ್ರೆ ಕನ್ನಡದ ಮೊಟ್ಟ ಮೊದಲ ಕಥಾ ಸಂಕಲನ, ಕಥೆಗಳ ಗುಚ್ಛ, ಐದು ಕಥೆಗಳು ಕಂಡು ಬರ್ತಾವ ಮುಖ್ಯವಾಗಿ, ಅದು ಕರ್ನಾಟಕ ಪಂಚತಂತ್ರ ಎನ್ನುವಂತ ಕೃತಿ ದುರ್ಗಸಿಂಹಂದ ಆಗಿರ್ತತಿ. ವ್ಯತ್ಯಾಸ ಐತೆ ಅಲ್ವಾ? ಸುಮಾರು ಜನ ಏನ್ ಮಾಡ್ಬಿಡ್ತೀರಿ, ಹಿಂಗ್ ಲೆಕ್ಕಾಚಾರ ಮಾಡಿ ಎಡವಟ್ ಮಾಡ್ಕೊಂಡಿರ್ತೀರಿ. ಸೊ ಸೂಕ್ತಿ ಸುಧಾರಣವ ಕನ್ನಡದ ಮೊಟ್ಟ ಮೊದಲ ಸಂಕಲನ ಗ್ರಂಥ ಅಷ್ಟೇ. ಬೇರೆ ಬೇರೆ ಕವಿಗಳು ಬರೆದಿರುವಂತಹ ಪದ್ಯಗಳನ್ನ ತನ್ನ ಕೃತಿಯಲ್ಲಿ ಜೋಡಿಸಿ ಮಲ್ಲಿಕಾರ್ಜುನ ಕವಿ ಏನಪ್ಪಾ ಅಂದ್ರೆ ತನ್ನ ಕೃತಿ ಬರೆದ. ಇವನ್ ಮಗನೇ ಕೇಶಿರಾಜ, ಶಬ್ದಮಣಿ ದರ್ಪಣಕಾರ. ಆದ್ರೆ ಕನ್ನಡದ ಮೊದಲ ಕಥಾ ಸಂಕಲನ ಕೇಳಿದ್ರೆ ದುರ್ಗಸಿಂಹ ಬರೆದಿರುವಂತದ್ದು ಪಂಚತಂತ್ರ ಕಥೆ ಆಗಿರ್ತದ. ಓಕೆ, ನೆಕ್ಸ್ಟ್ ಬನ್ರಿ. ಕುಮಾರ ವಾಲ್ಮೀಕಿ ಬರೆದಿರುವಂತಹ ತೊರ್ವೆ ರಾಮಾಯಣ. ಅವನಿಗೆ ತೊರವೆ ನರಹರಿ ಅಂತ ಕೂಡ ಕರೀತಾರ ಕುಮಾರ ವಾಲ್ಮೀಕಿಗೆ. ಈ ತೊರವೆ ರಾಮಾಯಣ ಕೃತಿ ಯಾವ ಷಟ್ಪದಿಲಿ ರಚನೆ ಆಗೈತಿ? ಆಯ್ಕೆಗಳನ್ನು ಗಮನಿಸ್ಕೊಳ್ಳಿ. ವಾರ್ಧಕ, ಭಾಮಿನಿ, ಶರ ಮತ್ತು ಕುಸುಮ ಅಂತ ಇದೆ. ಉತ್ತರ ನೋಡಿ. ಓಕೆ, ಬಿ ಕೊಡಕತ್ತೀರಿ, ಭಾಮಿನಿ ಷಟ್ಪದಿ. ಭಾಮಿನಿ ಷಟ್ಪದಿ ಅನ್ನುವಂಥದ್ದು ಸರಿ ಉತ್ತರ. ಓಕೆ, ಹಾಗಾದ್ರೆ ಭೀಮ ಕವಿ ಬರೆದಿರುವಂತಹ ಭೀಮ ಕವಿ ಬರೆದಿರುವಂತಹ ಬಸವ ಪುರಾಣ ಯಾವ ಷಟ್ಪದಿ ಒಳಗೈತಿ? ಭೀಮ ಕವಿಯ ಬಸವ ಪುರಾಣ ಯಾವ ಷಟ್ಪದಿ ಒಳಗೈತಿ? ಅದು ಕೂಡ ಭಾಮಿನಿ ಷಟ್ಪದಿ. ಇದ್ರ ವಿಶೇಷತೆಯನ್ನು ಕನ್ನಡದ ಮೊದಲ ಭಾಮಿನಿ ಷಟ್ಪದಿ, ಹೌದಾ? ಕನ್ನಡದ ಮೊದಲ ಭಾಮಿನಿ ಷಟ್ಪದಿ ಕೃತಿ, ಮೊದಲ ಭಾಮಿನಿ ಷಟ್ಪದಿ ಕೃತಿ, ಕನ್ನಡದ ಮೊದಲ ಭಾಮಿನಿ ಷಟ್ಪದಿ ಕೃತಿ ಬರೆದ್ರ ಭೀಮಕವಿ ಬರೆದಿರುವಂತ ಬಸವ ಪುರಾಣ ಆಗಿರ್ತತಿ. ಬಸವ ಪುರಾಣ. ಇದಕ್ಕೆ ಆಕರ ಗ್ರಂಥ ತೆಲುಗು ಭಾಷೆಯ ಕವಿ ತೆಲುಗು ಕೃತಿ ಬರೆದ ಬಸವ ಪುರಾಣ ಮಮು ಅನ್ನುವಂಥದ್ದು ಪಾಲ್ಕುರಿಕೆ ಸೋಮನಾಥ. ಆ ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣ ಮಮುವನ್ನ ಆಧಾರವಾಗಿ ಇಟ್ಟುಕೊಂಡು ನಮ್ಮ ಭೀಮಕವಿ ಇದನ್ನ ಬರೀತಾನೆ. ಓಕೆ, ಅದೇ ರೀತಿಯಾಗಿ ಚಾಮರಸ, ಚಾಮರಸ ವಿರಚಿತ ಪ್ರಭುಲಿಂಗ ಲೀಲೆ, ಪ್ರಭುಲಿಂಗ ಲೀಲೆ ಇದು ಕೂಡ ಭಾಮಿನಿ ಷಟ್ಪದಿ ಕೃತಿ. ಇನ್ನ ನಮ್ಮ ಕನಕದಾಸರು ಕನಕದಾಸರು ಬರೆದಿರುವಂತ ಮೂರು ಕೃತಿಗಳು ಭಾಮಿನಿನೇ. ಯಾವ ಯಾವುದು? ರಾಮಧಾನ್ಯ ಚರಿತೆ, ರಾಮಧ್ಯಾನ ಚರಿತೆ ಅನ್ನುವಂಥದ್ದು, ಹರಿಭಕ್ತಿ ಸಾರ, ಹರಿಭಕ್ತಿ ಸಾರ, ನಳಚರಿತ್ರೆ, ಈ ಮೂರು ಕೂಡ ಏನಪ್ಪಾ ಅಂದ್ರ ಭಾಮಿನಿ ಷಟ್ಪದಿ ಹೋಗಿರುವಂತ ಕೃತಿಗಳ ಆಗ್ಯಾವ. ಸರಿನ್ರಿ? ಆಮೇಲೆ ಮೋಹನ ತರಂಗಿಣಿ ಅಥವಾ ಕೃಷ್ಣ ಚರಿತ್ರೆ ಅಂತ ಕಂಡು ಬರ್ತೈತಿ ಕನಕದಾಸರದು, ಅದು ಇದ್ರೊಳಗೈತಿ. ಯಾವ್ದಂತ ಹೇಳ್ತೀವಿ, ಆ ಸಾಂಗತ್ಯದೊಳಗ. ಇನ್ನ ನಮ್ಮ ಗದುಗಿನ ನಾರಾಯಣಪ್ಪ, ಕುಮಾರ ವ್ಯಾಸ, ಕುಮಾರ ವ್ಯಾಸ ಕುಮಾರವ್ಯಾಸ ಬರೆದಿರುವಂತಹ ಕರ್ನಾಟ ಭಾರತ ಕಥಾಮಂಜರಿ, ಕರ್ನಾಟ ಭಾರತ ಕಥಾಮಂಜರಿ. ಓಕೆ, ಇದು ಕೂಡ ಏನಂದ್ರ ಭಾಮಿನಿ ಷಟ್ಪದ ಕಂಡು ಬರುತ್ತೆ. ವಾ ರಾಜ ಷಟ್ಪದಿ, ರಾಜ ಷಟ್ಪದಿ ಅಂತ ಯಾವ್ದನ್ ಕರೀತಾರ ಅಂತ ಕೇಳ್ಬೋದು. ವಾರ್ಧಕ ಷಟ್ಪದಿ ಅತಿ ಹೆಚ್ಚು ಬಳಕೆ ಆಗಿರುವಂತಹ ಷಟ್ಪದಿ ರಾಜ ಷಟ್ಪದಿ, ವಾರ್ಧಕ ಷಟ್ಪದಿ. ಎರಡನೇ ಸ್ಥಾನದಲ್ಲಿ ಭಾಮಿನಿ ಕಂಡು ಬರುತ್ತೆ. ಇನ್ನು ನಮ್ಮ ರಾಘವಾಂಕ ಬರೆದಿರುವಂತಹ ಸೋಮನಾಥ ಚರಿತೆ, ಸಿದ್ದರಾಮ ಚಾರಿತ್ರ್ಯ ಮತ್ತು ಹರಿಶ್ಚಂದ್ರ ಕಾವ್ಯ ಮೂರು ಕೂಡ ವಾರ್ಧಕದಲ್ಲಿದಾವ ನೋಡ್ರಿ. ಉದ್ದಂಡ ಷಟ್ಪದಿ ಅಂತ ಕೃತಿ ವೀರೇಶ ಚರಿತ್ರೆ ಆಗಿರ್ತತಿ. ಸರಿ, ನೆಕ್ಸ್ಟ್ ಬಂದ್ರಿ ತೊರವೆ ನರಹರಿಯ ಬಿರುದುಗಳು ಕವಿರಾಜಹಂಸ ಮತ್ತು ಕುಮಾರ ವಾಲ್ಮೀಕಿ ಅನ್ನುವಂಥವುಗಳಾಗಿರ್ತಾವ ನೋಡ್ರಿ. ಓಕೆ, ನೆಕ್ಸ್ಟ್ ಈ ಪ್ರಶ್ನೆ ನೋಡ್ರಿ. ಡ್ಯಾಶ್ ಸಣ್ಣದಾದರೂ ಕಾಟ ಬಹಳ ಅಂತ ಇದೆ, ಈ ಗಾದೆಯನ್ನು ಪೂರ್ಣಗೊಳಿಸ್ರಿಪ. ಉತ್ತರ ನೋಡ್ರಿ. ಕೀಟ ಸಣ್ಣದಾದರೂ ಕಾಟ ಬಹಳ. ಸುಮಾರು ಜನ ಹೇಳಕತ್ತೀರಿ ಆಪ್ಷನ್ ಬಿ ಅಂತೇಳಿ. ಕೀಟ ಕಾಟ ಪ್ರಾಸಪದಗಳು ಸಾಮಾನ್ಯವಾಗಿ ಗಾದೆಗಳಲ್ಲಿ ಪ್ರಾಸಪದಗಳನ್ನ ನೀವು ನೋಡ್ತಾ ಬರ್ತೀರಿ. ಕೀಟ ಸಣ್ಣದಿರ್ತದ, ಆದ್ರ ಕಾಟ ಬಹಳ ಕೊಡ್ತತಿ. ಆ ಯಾವ್ದು ಸೊಳ್ಳೆ ಅನ್ಕೊಡ್ರಿ, ಗುಯ್ ಅಂತ ಇರ್ತದ ರಾತ್ರಿ ಮಲ್ಕಾಕ್ ಬಿಡ್ತಾರಂಗಿಲ್ಲ, ಆಗ ಪಟ್ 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 ಹೊಡಿತಿರ್ತೀರಿ, ಆ ಲಾಸ್ಟಿಗೆ ಆ ಸೊಳ್ಳೆ ಹೊಡೆದು ಸಾಯಿಸಿ ಮಲ್ಕಂತೀರಿ. ಇಲ್ಲ ನೋಡ, ಆ ಇದ್ರ ಮೇಲೆ ಒಂದು ಫಿಲ್ಮ್ ಬಂತು, ಯಾವ್ದ್ರಿ ಅದು? ನಮ್ ಸುದೀಪ್ ಅವರು ಅಭಿನಯಿಸಿರುವಂತದ್ದು ಈಗ. ಹಾ ಈಗ ಎನ್ನುವಂತ ಫಿಲ್ಮ್ ಕೂಡ ಏನಪ್ಪಾ ಅಂದ್ರ ಇದೇ ಕೀಟದ ಮೇಲೆ ಆಗಿತ್ತಲ್ಲ. ಓಕೆ, ನೆಕ್ಸ್ಟ್ ಬೆನ್ನೆಲುಬು ಎಂಬುದು ಡ್ಯಾಶ್ ಆಗ್ಯದ. ಸೊ ಅದರ ಗಾದೆ ಅರ್ಥ ಏನು? ಚಿಕ್ಕದು ಅಂತ ಅಸಡ್ಡೆ ಮಾಡಬಾರ್ದು. ಇನ್ನೂ ಕೂಡ ಸಣ್ಣದಾಗಿರುವಂತಹ ವೈರಾಣುಗಳು, ವೈರಸ್ಗಳು ಅವುಗಳು ಚಿಕ್ಕವಾಗಿರ್ತಾವ, ಆದ್ರೆ ಜೀವಕ್ಕೆ ಕುತ್ತು ತರುವಂತಹ ಕೆಲಸ ಮಾಡ್ಬೋದು. ಹಂಗಾಗಿ ಯಾವುದು ಕೂಡ ನೀವು ಆ ಸಣ್ಣದು ಅಂತ ಅಸಡ್ಡೆ ಮಾಡಬಾರ್ದು ಅನ್ನುವಂತ ಅರ್ಥ ಕೊಡ್ತಾ ಬರ್ತತಿ. ಸಿ ಇಲ್ಲಿ ನೋಡ್ರಿ, ಬೆನ್ನೆಲುಬು ಎಂಬುದೇನಾಗ್ತದ? ಆಗ್ಲೇ ಕೊಡ್ತಾ ಇದ್ರಿ ಆಪ್ಷನ್ ಬಿ ಅಂತ ಹೇಳಿ. ಬೆನ್ನು, ಕೆಲವರು ಎ ಕೊಡಾಕತ್ತೀರಿ, ಎಲುಬು, ಬೆನ್ನು ಊಕಾರ, ಎಲುಬು ಏಕಾರ, ಬೆನ್ನೆಲುಬು ಏಕಾರ ಬಂತು, ಊಕಾರ ಲೋಪವಾಯ್ತು. ಸೊ ಹಾಗಾಗಿ ಲೋಪಸಂಧಿ, ಎಂತಹ ಲೋಪ ಅಂತ ಹೇಳಿ ಊಕಾರ ಲೋಪಸಂಧಿ ಅಂತ ಹೇಳ್ತಾ ಬನ್ನಿ. ಏನದು? ಊಕಾರ ಲೋಪಸಂಧಿ. ಸರಿ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಗಮನಿಸ್ಕೊಳ್ಳಿ.
T S Venkannaiah, Kuvempu, R Narasimhachar, D L Narasimhachar. Okay, Kannada ಗ್ರಂಥ ಸಂಪಾದನೆ, ಹಳೆಗನ್ನಡದ ಕೃತಿಗಳನ್ನ ಹೇಗೆ ಸಂಪಾದನೆ ಮಾಡಬೇಕು ಅನ್ನೋದರ ಕುರಿತಾಗಿ ಒಂದು ಮಹತ್ವದ ಕೃತಿ, ಒಂದು ವಿಶೇಷವಾಗಿರುವಂತ ಕೃತಿ ಈ ಕನ್ನಡ ಗ್ರಂಥ ಸಂಪಾದನೆ. ಹಾಗಾದ್ರೆ ಈ ಕೃತಿಯನ್ನ ರಚನೆ ಮಾಡಿದಂಥವ್ರು ಯಾರು? ಆ ಹಳೆ ಕೃತಿಗಳನ್ನ ಹೇಗೆ ಸಂಪಾದನೆ ಮಾಡಬೇಕು? ಯಾಕಂದ್ರೆ ಹಿಂದೆ ಬರೆದಿರುವಂತ ಕವಿಗಳ ಕೃತಿಗಳು ಸೊ ಈಗ ತರ ಇರುವಂತ ಒಳ್ಳೆ ಪೇಜಸ್ ಗಳೆಲ್ಲ ಇರ್ತಿರ್ಲಿಲ್ಲ, ಹಳೆ ತಾಮ್ರಪಟಗಳಲ್ಲೋ ಅಥವಾ ಬಟ್ಟೆಗಳು ಇರ್ತಿದ್ದು. ಅದನ್ನ ಹೆಂಗ್ ಸಂಪಾದನೆ ಮಾಡ್ಬೇಕು, ಬಿಟ್ಟು ಹೋಗಿರುವಂತ ಅಕ್ಷರಗಳನ್ನ ಹೇಗೆ ಊಹಿಸಿ ಬರೀಬೇಕು, ಇದೊಂದು ದೊಡ್ಡ ಒಂಥರ ಸಂಶೋಧನೆ ಇದ್ದಂಗ. ಸೊ ಇದ್ರ ಕುರಿತಾಗಿ ಅತ್ಯುತ್ತಮ ಕೃತಿ ಬರೆದಂತವ್ರು ಯಾರು ಅಂದ್ರ ಅದು ಡಿ ಎಲ್ ನರಸಿಂಹಾಚಾರ್ ಆಗಿರ್ತಾರೆ. ದೊಡ್ಡ ಬೆಲೆ ನರಸಿಂಹಾಚಾರ್, ಡಿ ಎಲ್ ನರಸಿಂಹಾಚಾರ್ ಅತ್ಯದ್ಭುತ ಪ್ರಕಾಂಡ ಪಂಡಿತರಿ ಅವರು. ಹ್ಮ್ ಸರಿ, ಇನ್ನ ಮತ್ತೊಂದು ಪ್ರಶ್ನೆ ನೋಡ್ರಿ. ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರ, ಸ್ನಾತಕೋತ್ತರ ಸ್ನಾತಕೋತ್ತರ ಪದವೀಧರ ಯಾರು? ಕನ್ನಡದ ಮೊಟ್ಟ ಮೊದಲ ಸ್ನಾತಕೋತ್ತರ ಪದವೀಧರ ಯಾರು? ಸಿ ಕೊಡಾಕತ್ತೀರಿ, ಕೆಲವರು ಎ ಕೊಡಾಕತ್ತೀರಿ. ಹ್ಮ್ ಎಸ್, ಸ್ನಾತಕೋತ್ತರ ಪದವೀಧರ ಅಂದ್ರ ಸಿ ಆಗಿರ್ತತಿ, ಆರ್ ನರಸಿಂಹಾಚಾರ್. ಕನ್ನಡ ಪ್ರಾಕ್ತನ ವಿಮರ್ಶ ವಿಚಕ್ಷಣ, ಪ್ರಾಚ್ಯ ವಿದ್ಯಾ ವೈಭವ ಎನ್ನುವಂತಹ ಬಿರುದುಗಳನ್ನ ಹೊಂದಿರ್ತಾರ. ಓಕೆ, ಇನ್ನ ಡಿ ಎಲ್ ನರಸಿಂಹಾಚಾರ್ ಗೊತ್ತಲ್ಲ, ಇಸಿಲ ಎಂಬುದೇ ಕನ್ನಡದ ಮೊಟ್ಟ ಮೊದಲ ಶಬ್ದ ಅಂತ ಹೇಳ್ತಾರ. ಇಸಿಲ ಅಂತಕ್ಕಂಥದ್ದು ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಶಾಸನದಲ್ಲಿ ಕಂಡು ಬಂತು ಅಂತ ಹೇಳ್ತಾರ. ಆಮೇಲೆ ವಡ್ಡಾರಾಧನೆ ಕೃತಿ, ವಡ್ಡಾರಾಧನೆ ಕೃತಿಯ ಮೊದಲ ಮೊಟ್ಟ ಮೊದಲ ಸಂಪಾದಕರು ಕೂಡ ಇವರಾಗಿರ್ತಾರೆ. ಸರಿ, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಮಲೆನಾಡಿನ ಹುಡುಗಿ ಈ ಕೃತಿಯನ್ನು ರಚನೆ ಮಾಡಿದ್ಯಾರು? ದೇವಿ ಅವರೇ ನಮಸ್ಕಾರ. ಮತ್ತೆ ಯಾರು ಜಾಯ್ನ್ ಆಗಿರಿ? Welcome to the class friends. ಮಲೆನಾಡಿನ ಹುಡುಗಿ ವಾಣಿ ಸಿದ್ದಯ್ಯ ಪುರಾಣಿಕು, ಎಂ ಗೋಪಾಲ್ ಕೃಷ್ಣ ಅಡಿಗರು, ನಾಗತಿಹಳ್ಳಿ ಚಂದ್ರಶೇಖರ್ ಅವರು. ಸುಮಾರು ಜನ ಸಿ ಹೇಳಾಕತ್ತೀರಿ. ಹ್ಮ್ ನಾಗತಿಹಳ್ಳಿ ಚಂದ್ರಶೇಖರ್ ಅಂತ ಕೆಲವರು ಡಿ ಹೇಳಾಕತ್ತೀರಿ. ನಾಗತಿಹಳ್ಳಿ ಚಂದ್ರಶೇಖರ ಮಲೆನಾಡಿನ ಹುಡುಗಿ. ಓಕೆ, ನಾಗತಿಹಳ್ಳಿ ಚಂದ್ರಶೇಖರ ಮಲೆನಾಡಿನ ಹುಡುಗಿ, ನನ್ನ ಪ್ರೀತಿಯ ಹುಡುಗಿ, ಹಾ ಇವೆಲ್ಲ ಇವ್ರವೇ ಆಗಿರ್ತಾವ ನೋಡ್ರಿ. ಸರಿ, ಪಟ್ಟಣದ ಹುಡುಗಿ ಯಾರ್ದ್ರಿ ಹಂಗಾರ ಹೇಳ್ತಾ ಬನ್ರಿ. ಪಟ್ಟಣದ ಹುಡುಗಿ, ಪಟ್ಟಣದ ಹುಡುಗಿ ಯಾರ್ದು?
ಬಸವರಾಜ್ ಕಟ್ಟಿಮನಿ. ಗೊತ್ತಿಲ್ಲ ಅಂದ್ರೆ ಒಂದ್ ಕಡೆ ಬರ್ಕೊಂತ ಬನ್ರಿ ಇವುಗಳನ್ನ. ಓಕೆ, ಹಾ ಶ್ರವಣ್ ಅವಶ್ಯವಾಗಿ ಅದಕ್ಕೆ ತೆಗೆದಿದ್ದೀನಿ. ಈಗ ಪಟ್ಟಣದ ಹುಡುಗಿ ಬಸವರಾಜ್ ಕಟ್ಟಿಮನಿ ಆಗಿರ್ತಾರ. ರೈತ ಹುಡುಗಿ ಯಾರ್ದು? ರೈತ ಹುಡುಗಿ ಅಂತ ಬಂದ್ರ ಎಸ್ ಎಲ್ ಭೈರಪ್ಪನವರು. ಎಸ್ ಎಲ್ ಭೈರಪ್ಪ ರೈತ ಹುಡುಗಿ ಅನ್ನುವಂಥ ಕೃತಿಯನ್ನ ಬರೆದಿರ್ತಾರ್ರಿ. ಓಕೆ, ನೆಕ್ಸ್ಟ್ ಕತೆಯಾದಳು ಹುಡುಗಿ. ಕತೆಯಾದಳು ಹುಡುಗಿ ಅಂತ ಬಂದ್ರೆ ಯಶವಂತ್ ಚಿತ್ತಾಲ್ರು. ಕೇಂದ್ರ ಸಾಹಿತ್ಯ ವಿಜತ್ ಕೃತಿ ನೋಡ್ರಿ ಇದು, ಯಶವಂತ್ ಚಿತ್ತಾಲ್ರದು. ನೆಕ್ಸ್ಟ್ ಮನಮೆಚ್ಚಿದ ಹುಡುಗಿ. ಮನಮೆಚ್ಚಿದ ಹುಡುಗಿ ಅಂತ ಬಂದ್ರ ಕುಂ ವೀರಭದ್ರಪ್ಪ, ಅರಮನೆ ಎನ್ನುವಂತ ಕಾರಂ ಕಾದಂಬರಿ. ಓಕೆ, ಇವ್ರದ್ದು ಕೇಂದ್ರ ಸಾಹಿತ್ಯ ಆಗಿರ್ತೈತಿ, ಕುಂ ವೀರಭದ್ರಪ್ಪನವರು, ಕುಂವಿ ಅಂತ ಕರೀತಾರೆ ಇವ್ರನ್ನ. ಓಕೆ, ನೆಕ್ಸ್ಟ್ ಏನೋ ಸರಿಯಾಗಿ ಮೂಡ್ತಾ ಇಲ್ಲ. ಆ ಮುಂದಿನ ನೋಡ್ರಿ, ಅರ್ಧ ಸತ್ಯದ ಹುಡುಗಿ. ಅರ್ಧ ಸತ್ಯದ ಹುಡುಗಿ ಅಂತ ಬಂದ್ರ ಚಂದ್ರಶೇಖರ ಪಾಟೀಲ್ರು, ಚಂಪಾ. ಓಕೆ, ನೆಕ್ಸ್ಟ್ ಕಪ್ಪು ಕಣ್ಣಿನ ಹುಡುಗಿ. ಕಪ್ಪು ಕಣ್ಣಿನ ಹುಡುಗಿ ಅಂತ ಬಂದ್ರ ಎಲ್ ಹನುಮಂತಯ್ಯನವರು. ಎಲ್ ಹನುಮಂತಯ್ಯ ಕಪ್ಪು ಕಣ್ಣಿನ ಹುಡುಗಿ. ಆಮೇಲೆ ನೆಕ್ಸ್ಟ್ ನಾಲ್ಕೊಂದ ಹುಡುಗಿ. ನಾಲ್ಕೊಂದ ಹುಡುಗಿ ಅದು ಆನಂದ ಅಜ್ಜಂಪುರ ಸೀತಾರಾಮ್, ಆನಂದ ಕಂದ ಬೆಟಗೇರಿ ಕೃಷ್ಣ ಶರ್ಮಾ. ಹಾ, ಬಡ ಹುಡುಗಿ. ಬಡ ಹುಡುಗಿ ಅಂತ ಬಂದ್ರೆ ಮುಳಿಯ ತಿಮ್ಮಪ್ಪಯ್ಯ. ಮುಳಿಯ ತಿಮ್ಮಪ್ಪಯ್ಯ ನೋಡ್ರಿ, ಮುಳಿಯ ತಿಮ್ಮಪ್ಪಯ್ಯನವರು ಬಡ ಹುಡುಗಿ ಅಂತ ಹೇಳಿರ್ತಾರ, ಬರ್ದಿರ್ತಾರ. ಓಕೆ, ರೊಟ್ಟಿ ಮತ್ತು ಹುಡುಗಿ. ರೊಟ್ಟಿ ಮತ್ತು ಹುಡುಗಿ. ರೊಟ್ಟಿ ಮತ್ತು ಹುಡುಗಿ ಅಂತ ಬಂದ್ರ ಮಲ್ಲಿಕಾ ಗಂಟಿಯವರ ಕೃತಿ. ಮಲ್ಲಿಕಾ ಗಂಟಿಯವರ ಕೃತಿ ರೊಟ್ಟಿ ಮತ್ತು ಹುಡುಗಿ. ಆಮೇಲೆ ಅಡಿಗೆ ಮನೆ ಹುಡುಗಿ. ಅಡಿಗೆ ಮನೆ ಹುಡುಗಿ ಇದು ವೈದೇಹಿ ಜಾನಕಿ ಶ್ರೀನಿವಾಸ ಮೂರ್ತಿ ಅವ್ರದ್ದು, ವೈದೇಹಿ ಅವ್ರದ್ದು ಜಾನಕಿ ಶ್ರೀನಿವಾಸ ಮೂರ್ತಿ. ಇನ್ನು ಮಲೆನಾಡಿನ ಹುಡುಗಿ ನಾಗತಿಹಳ್ಳಿ ಚಂದ್ರಶೇಖರ. ಸದ್ಯ ನನಗೆ ಗೊತ್ತಿರೋ ಹುಡುಗಿಗಳು ಎಷ್ಟದಾವ, ನಿಮಗೇನ್ರ ಗೊತ್ತಿದ್ರೆ ಇನ್ನೊಂದ್ ಸ್ವಲ್ಪ ಹಾಕ್ರಿಪ್ಪ. ಏಳು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಅದ ನೋಡ್ರಿ. ನನ್ನ ಕನಸಿನ ಹುಡುಗಿ ನಂದಲ್ಲ, ಸತ್ಯಾನಂದ ಪಾತ್ರೋಟ ಅವ್ರದ್ದು ನೋಡ್ರಿ. ಓಕೆ, ನನ್ನ ಕನಸಿನ ಹುಡುಗಿ ಯಾರಿದ್ರಿ? ಸತ್ಯಾನಂದ ಪಾತ್ರೋಟ ಅವ್ರದ್ದು. ಈ ಹುಡುಗಿಗಳ ಮಧ್ಯೆ ತಮ್ಮ ತಮ್ಮ ಹೆಸರು ಬರಿಬೇಡ್ರಿ ಮತ್ತೆ ಹುಡುಗರ ಬಗ್ಗೆ ಇಲ್ಲ ವೆಂಕಟೇಶ್. ಓಕೆ, ನೆಕ್ಸ್ಟ್ ನೋಡೋಣ.
ಹುಡುಗರ ಬಗ್ಗೆ ಇಲ್ಲ, ಎಲ್ರಿಗೂ ಏನಪ್ಪಾ ಅಂದ್ರೆ ಹುಡುಗಿಯರ್ ಬೇಕು, ಅವ್ರ ಹುಡುಗಿಯರ ಬಗ್ಗೆ ಬರ್ದಾರ. ನಾವು ಇದಕ್ಕಾದ್ರೂ ಏನಪ್ಪಾ ಅಂದ್ರ ಯಾರಾದ್ರೂ ಹುಡುಗರ ಬಗ್ಗೆ ಬರ್ಲಿ. ಹ್ಮ್ ಸರಿ, ಮುಂದ್ ಬರೋಣ. ನೆಕ್ಸ್ಟ್ ಕೀರ್ತನ ವಿರುದ್ಧ ಪದ ಏನು? ಕೀರ್ತನ ಉತ್ತರ ಏನಾಗ್ತದ? ಪೂರ್ತಿ ಸತ್ಯದ ಹುಡುಗಿ ಬರೀತೀರಾ? ಬರೀರಿ ದೇವೇಂದ್ರ, ಆಲ್ the best ಸ್ನೇಹಿತರ. ನೀವು ಬರೀರಿ, ಪ್ರಮೋಷನ್ ನಾನೇ ಮಾಡ್ತೇನೆ ಯೂಟ್ಯೂಬ್ ಒಳಗೆ. ಅರ್ಥ ಆಯ್ತಾ? ನಮ್ಮ ದೇವೇಂದ್ರ ಸ್ನೇಹಿತರದು ಕೃತಿ ಅಂತ ಹೇಳಿ. ಸೊ ಇಲ್ಲಿ ಕೀರ್ತನ, ಅಕೀರ್ತನ, ಅನುಕೀರ್ತನ, ನಿಕೀರ್ತನ ಅಂತ ಬರ್ತಾ ಇದೆ. ಆಪ್ಷನ್ ಬಿ ಸರಿ ಉತ್ತರ. ಕಲಿ ಕಲಿಯದವರ ಕಾಮಧೇನು ಗದುಗಿನ ಭಾರತವಾದರೆ ಕಲಿತವರ ಕಾಮಧೇನು ಡ್ಯಾಶ್. ಯಾವ್ದು ನೋಡ್ರಿ, ಕಲಿದೆ ಇದ್ರೂ ಕೂಡ ಓದಿ ಅರ್ಥೈಸ್ಕೊಳ್ಬಹುದಾಗಿರುವಂತ ಕೃತಿ ಅಂತಂದ್ರೆ ಅದು ನಮ್ಮ ಕುಮಾರವ್ಯಾಸನ ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಅಥವಾ ಕರ್ನಾಟಕ ಭಾರತ ಕಥಾಮಂಜರಿ ಅಂತ ಕರಿತಾ ಬರ್ತೀರಿ. ಹ್ಮ್ ಆದ್ರೆ ಕಲಿತವರ ಕಾಮಧೇನು ಯಾವುದು? ಕಲಿತವರಿಗೆ ಮಾತ್ರ ಅರ್ಥವಾಗುವಂತದ್ದು ಅದು ಯಾವ್ದಾಗ್ತದ? ಸುಮಾರು ಜನ ಬಿ ಕೊಡಾಕತ್ತೀರಿ, ಕೆಲವು ಸಿ ಕೊಡಾಕತ್ತೀರಿ. ಅದು ಪಂಪ ಭಾರತ ರೀ. ಪಂಪ ಬರ್ದಿರುವಂತ ಪಂಪ ಭಾರತ ಅದು ಕಲಿತವರ ಕಾಮಧೇನು ಅಂತ ಹೇಳ್ತಾ ಬರ್ತಾರೆ. ಪಂಪ ಭಾರತ ಅಥವಾ ಅದಕ್ಕೆ ಇನ್ನೊಂದ್ ಹೆಸರು ವಿಕ್ರಮಾರ್ಜುನ ವಿಜಯ. ಏನಂತ ಕರಿತೀರಿ? ವಿಕ್ರಮಾರ್ಜುನ ವಿಜಯ ಅಂತ ಹೇಳ್ತಾ ಬರ್ತೀರಿ. ಸರಿನಾ? ನೆಕ್ಸ್ಟ್ ಮುಂದಿನ ಬನ್ರಿ. ಎಳವಳ್ಳಿ ಎಂಬುದು ಯಾವ ಸಮಾಸ? ಮುನ್ನುಡಿನ ಬರೆಯಣಲ್ಲ, ಕೃತಿನಾರ ರೆಡಿ ಮಾಡ್ರಿ ನೀವು ದೇವೇಂದ್ರ. ಎಳವಳ್ಳಿ, ಎಳೆ ಅದಕ್ಕೆ ಬಳ್ಳಿ ಅಂತ ಹೇಳ್ರಿ. ಆ ಎಳೆ ಅದಕ್ ಇದು ಎಳವಳ್ಳಿ ಅಲ್ಲ, ಸಮಾಸ ಕೇಳಕತ್ತಾನ. ಎಳೆ ಅದಕ್ಕೆ ಬಳ್ಳಿ, ಎಳವಳ್ಳಿ ಆದೇಶ ಸಂಧಿ. ಎಳೆಯ ಅದಕ್ ಬಳ್ಳಿ ಅಂತ ಸುಮಾರು ಜನ ಹೇಳಕತ್ತೀರಿ, ಎಳೆಯದಾದ ಬಳ್ಳಿ ಅಂತ ಹೇಳಕತ್ತೀರಿ. ಸೊ ಇದೇನಾಗತ್ತ? ಕರ್ಮಧಾರೆಯ ಸಮಾಸ. ಆಪ್ಷನ್ ಎ ಉತ್ತರ ಸರಿ. ಎಳೆದು ಅಧಿಕ ಬಳ್ಳಿ, ಎಳೆಯದಾದ ಅಧಿಕ ಬಳ್ಳಿ, ಎರಡು ರೀತಿನೂ ಬಿಡಿಸ್ಬೋದು. ಎಳೆಯದಾದ ಅಧಿಕ ಬಳ್ಳಿ ಕರ್ಮಧಾರೆಯ ಸಮಾಸ. ಓಕೆ, ಎಸ್. ನೆಕ್ಸ್ಟ್ ಮುಂದಿನ ಬನ್ರಿ. ಈ ಮನೆ, ಆಪ್ಷನ್ ಇ ಒಂದ್ ಬೇಕಾರೆ ಐತಿ, ಯಾವುದೂ ಅಲ್ಲ. ಹಂಗಾರ ಈ ಮನೆ ಯಾವ ಸಮಾಸ? ಈ ಮನೆ ಯಾವ ಸಮಾಸ? ಕರ್ಮಧಾರೆಯ, ಗಮಕ, ಅಂಶಿ, ದ್ವಿಗು. ಆಪ್ಷನ್ ಇ ಯಾವುದು ಅಲ್ಲ. ಈ ಮನೆ ಸುಮಾರು ಉತ್ತರ ಪಟ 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 ಗಮಕ ಹೇಳಕತ್ತೀರಿ. ಇದು ಅದಕ್ಕೆ ಮನೆ, ಇದು ಎನ್ನುವುದು ಸರ್ವನಾಮ ಆಗದ. ಪೂರ್ವಪದ ಸರ್ವನಾಮ ಇಲ್ಲ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದ ನಾಮಪದದಿಂದ ಕೂಡಿತ್ತು ಅಂತಂದ್ರ ಅದನ್ನ ಗಮಕ ಸಮಾಸ ಅಂತ ಕರಿತಾ ಬನ್ರಿ. ಸಿಡಿ ಮದ್ದು, ಸಿಡಿದುದು ಅದಕ್ಕೆ ಮದ್ದು, ಸಿಡಿ ಮದ್ದು ಎನ್ನುವಂಥದ್ದು. ಅರಳು ಮೊಗ್ಗು, ಅರಳುವುದು ಅದಕ್ಕೆ ಮೊಗ್ಗು, ಅರಳು ಮೊಗ್ಗು, ಅರಳು ಮೊಗ್ಗು ಎನ್ನುವಂಥದ್ದಾಗಿರ್ಬೋದು. ಹ್ಮ್ ಇವೆಲ್ಲ ಏನಾಗಿರ್ತಾವ? ಗಮಕ ಸಮಾಸಕ್ಕೆ ಉದಾಹರಣೆ ಆಗಿರ್ತಾವ್ರಿ. ಉಡುದಾರ, ಉಡುವುದು ಅದಕ್ಕೆ ದಾರ, ಆ ಉಡುದಾರ ಎನ್ನುವಂಥದ್ದು ಇವೆಲ್ಲ ಆಗಿರ್ತಾವ. ಬೇರ್ ವೆರಸಿ ವಿಗ್ರಹ ರೂಪ ಏನು? ಬೇರ್ ವೆರಸಿ ಇದು ಆದೇಶ ಸಂಧಿ ಆಗತ್ತೆ. ಹೆಂಗಂದ್ರೆ ಬೇರ್ ಅದಕ್ಕೆ ಬೆರೆಸಿ, ಬೆರೆಸಿ, ಬೇರ್ ಬೆರೆಸಿ, ಇದು ಆದೇಶ ಸಂಧಿ. ಹೆಂಗಂದ್ರ ಬ ಕಾರಕ್ಕ ವ ಕಾರ ಬರ್ತತಿ ಇಲ್ಲಿ. ಇನ್ ಇಲ್ಲಿ ಏನ್ ಹೇಳಕತ್ತೀರಿ? ಬೇರಿನಿಮ್ ಅದಕ್ಕೆ ಬೆರೆಸಿ, ಬೇರ್ ಬೆರೆಸಿ, ಇದು ಆ ಬೆರೆಸುವಂತ ಕ್ರಿಯೆ ನಡೀತಾ ಇದೆ. ಸೊ ಹಂಗಾಗಿ ಕ್ರಿಯಾ ಸಮಾಸ ಹೇಳ್ರಿ, ಅದನ್ನ ಕ್ರಿಯಾ ಸಮಾಸ ಆಗತ್ತ. ಹ್ಮ್ ಕಕ್ಷಿ ವಿರುದ್ಧ ಪದ ಏನು? ಕಕ್ಷಿ, ಕಕ್ಷಿ ವಿರುದ್ಧ ಪದ ಏನಾಗ್ತದ್ರಿ? ಬೇರಮ್ ಅಲ್ಲ, ಬೇರಿನಿಮ್. ಮಹೇಂದ್ರ ಅವ್ರೆ, ಬೇರಿನಿಮ್ ಅದಕ್ಕೆ ಬೆರೆಸಿ, ಬೇರೆ ಬೆರೆಸಿ. ಫಿಸಿಕಲ್ ಟೀಚರ್ ಹಿಂಗಂತ ಇಲ್ಲ ವಿದ್ಯಾ ಅವ್ರೆ, ನಿಮ್ ಮಾರ್ಕೆಟ್ ಒಳಗೆ ಒಂದ್ ಎರಡ್ ಬುಕ್ ಅಷ್ಟೇ ಸಿಗ್ತಾವ್ರಿ, ನೋಡಿ ಹೇಳ್ತಂತ ಹೇಳ್ರಿ. ನಿಮ್ ಕಡೆ ಯಾವ ಒಂದ್ ಇದಾವ, ನಾನು ಟೆಲಿಗ್ರಾಮ್ ಅಲ್ಲಿ ಹಾಕ್ತೇನೆ ನೋಡ್ರಿ. ಹಾ ಹಾ ದೇವೇಂದ್ರ ನಡೀತದ, ಸ್ಟಾರ್ಟ್ ಮಾಡ್ರಿ. ಕಕ್ಷಿ ಪ್ರತಿ ಕಕ್ಷಿ, ಕಕ್ಷಿದಾರರು ಪ್ರತಿ ಕಕ್ಷಿದಾರರು ಅಂತ ಹೇಳ್ತಾ ಬರ್ತೀವಲ್ಲ, ಓಕೆ, ಆಪ್ಷನ್ ಸಿ ಆಗ್ತದ ಅದು. ಐರಾವಣ ಕಾಳಗ ಯಾರ ಕೃತಿರಿ? ಐರಾವಣ ಕಾಳಗ ಈಶ್ವರ ಕವಿ, ಕುಮಾರವ್ಯಾಸ, ದೇವರಾಜ, ಕುಮಾರ ವಾಲ್ಮೀಕಿ ಅಂತ ಇದೆ. ಓಕೆ, ಐರಾವಣ ಕಾಳಗ ಎಲ್ಲಿ ಐರಾವತ ಅಂದ್ರೆ ಕುಮಾರವ್ಯಾಸನ್ ಕೃತಿ, ಐರಾವತ ಎನ್ನುವಂತ ಇನ್ನೊಂದು ಕೃತಿನೂ ಬರ್ದಾನವ. ಓಕೆ, ಐರಾವಣ ಕಾಳಗ ಅಂದ್ರ ಏನಂತ ಹೇಳ್ತಾ ಬರ್ತೀರಿ? ಕುಮಾರ ವಾಲ್ಮೀಕಿ, ಕುಮಾರ ವಾಲ್ಮೀಕಿ. ಹ ಇವಂಗ ತೊರವೆ ನರಹರಿ ಅಂತ ಕೂಡ ಕರೀತೀರಿ ನೀವು. ತೊರವೆ ನರಹರಿ ಅನ್ನುವಂತ ಇನ್ನೊಂದು ಹೆಸರು ಐತಿ ಕುಮಾರ ವಾಲ್ಮೀಕಿಗೆ, ತೊರವೆ ನರ ನರಹರಿ ಅಂತ ಕೂಡ ಕರಿತಾ ಬರ್ತಾರ, ಸರಿನಾ? ಇವಂದು ಇನ್ನೊಂದು ಕೃತಿ ಬರ್ತೈತ್ರಿ, ಭಾಮಿನಿ ಷಟ್ಪದಿ ಕೃತಿ. ಐರಾವಣ ಕಾಳಗು ಕೂಡ ಭಾಮಿನಿನೇ ಆಗಿರ್ತದ. ತೊರವೆ ರಾಮಾಯಣ ಇದು ಕೂಡ ಭಾಮಿನಿ ಆಗಿರ್ತತಿ. ಸರಿ, ಹಾಗಾದ್ರ ಅಭಿನವ ಕೇಶಿರಾಜ, ಅಭಿನವ ಕೇಶವ ಯಾರು ಬಿರುದುಗಳ್ರಿ ಇವು? ಯಾರ ಬಿರುದುಗಳಿವು? ಅಭಿನವ ಕೇಶವ, ಅಭಿನವ ಕೇಶಿರಾಜ ಅನ್ನುವಂಥ ಬಿರುದುಗಳನ್ನು ಹೊಂದಿರ್ತಾರೆ. ಯಾರದು?
ಆಕರ ಗ್ರಂಥನು ಕೇಳ್ತೀರ? ಹೌದು ದಿವ್ಯ ಅವರೇ. ಹ್ಮ್ ಈಶ್ವರ ಕವಿ ಸ್ನೇಹಿತರೆ, ಅದ್ಯಾರು ಅಂದ್ರೆ ಈಶ್ವರ ಕವಿ. ಈಶ್ವರ ಕವಿಗೆ ಅಭಿನವ ಕೇಶವ, ಅಭಿನವ ಕೇಶಿರಾಜ ಎನ್ನುವಂತ ಬಿರುದುಗಳು ಕೂಡ ಇದಾವ. ಸೊ ಇಲ್ಲಿ ಇಲ್ಲಿ ಆ ಕವಿ ಜೀವಾಬಂಧನಂ ಈತನ ಕೃತಿ ನೋಡ್ರಿ. ಇದು ಒಂದು ಛಂದಸ್ಸಿನ ಕೃತಿ, ಕವಿ ಜೀವಾಬಂಧನಂ ಎನ್ನುವಂತ ಕೃತಿ ಒಂದಾಗಿರ್ತತಿ. ಕುಮಾರ ವಾಲ್ಮೀಕಿ, ಕುಮಾರ ವಾಲ್ಮೀಕಿ, ವಾಲ್ಮೀಕಿ ಇದು ಕರೆಕ್ಟ್, ವಾಲ್ಮೀಕಿ ಬರಂಗಿಲ್ಲ ದೀರ್ಘ, ಸರಿನಾ? ನೀರು ಮತ್ತು ಲೋಹದ ಚಿಂತೆ ಯಾರ ಕೃತಿ ಆಗ್ಯದ್ರಿ? ನೀರು ಮತ್ತು ಲೋಹದ ಚಿಂತೆ doctor B G L Swami, Vijaya Dabbe, Siddaiah Puranik, Sashi Marulayya. ಉತ್ತರ ನೋಡ್ರಿ ಅಮ್ಮೋರೆ, ಯಥಾಕಾಲ ಅಂಶಿ ಸಮಾಸ ಆಗತ್ರಿ ಅದು, ಅಂಶಿ ಸಮಾಸ. ಇಲ್ಲಿ ವಿಜಯ ದಬ್ಬೆ ಅವ್ರದ್ದು ನೋಡ್ರಿ, ಆಪ್ಷನ್ ಬಿ ವಿಜಯ ದಬ್ಬೆ. ಹ ನಾಗಚಂದ್ರ ಒಂದು ಅಧ್ಯಯನ ಎನ್ನುವಂತ ಮಹಾಪ್ರಬಂಧಕ ಪಿ ಎಚ್ ಡಿ ಡಾಕ್ಟರೇಟ್ ಪದವಿ ಪಡ್ಕೊಂಡಿರ್ತಾರೆ ಇವರು. ಇರು ಇರುತ್ತವೆ ಎನ್ನುವಂಥದ್ದು, ನೀರು ಮತ್ತು ಲೋಹದ ಚಿಂತೆ, ಇವೆರಡು ಕೂಡ ಇವರ ಪ್ರಮುಖ ಕವನ ಸಂಕಲನಗಳಾಗಿರ್ತವೆ. ಓಕೆ ಸರಿ, ಇದಿಷ್ಟು ಇವತ್ತಿನ ತರಗತಿ ಸ್ನೇಹಿತರೆ. ನಾಳೆಗೆ ನಾವು ಮತ್ತೆ ಕಂಟಿನ್ಯೂ ಮಾಡೋಣ ಅಂತ. ಹಾ ಹ್ಮ್ ಓಕೆ, thank you ಎಲ್ರಿಗೂ, ಶುಭರಾತ್ರಿ. ನಾಳೆಗೆ ಇನ್ನಷ್ಟು ಪ್ರಶ್ನೋತ್ತರಗಳಿದಾವ, ಅವುಗಳನ್ನೆಲ್ಲ ಬಿಡಿಸ್ತಾ ಬರೋಣ ಅಂತ. ಹ್ಮ್ ಎಲ್ರಿಗೂ ಧನ್ಯವಾದ. Thank you very much ಸ್ನೇಹಿತರೆ.